ಇದಾದ ಮೇಲೆ ಒಂದು ಭರ್ಜರಿ ಕುಸ್ತಿ ಐತ್ರಿ. ಈ ಭಾಗದ ಒಬ್ಬ ಹೆಸರಾಂತ ಪೈಲ್ವಾನರು ಚಿಕ್ಕದಾದ್ರೂ ಪರವಾಗಿಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ತಮ್ಮದೇ ಶಕ್ತಿ ಪ್ರದರ್ಶನ ಮಾಡಿ ಕುಸ್ತಿಯ ಕೌಶಲ್ಯ ಪ್ರದರ್ಶನ ಮಾಡಿ ಈ ನಾಡಿನ ಜನತೆಗೆ ನಾ ಏನು ಅಂತ ನೆಕ್ಸ್ಟ್ ಕುಸ್ತಿ ಇಲ್ಲಿ ಬರ್ರಿ.
ಮುಂದಿನ ಕುಸ್ತಿಗೆ ಚಾಲನೆ ನೀಡಲು ಈ ಭಾಗದ ಕಾಂಗ್ರೆಸ್ ನಾಯಕರಾಗಿರುವಂತಹ ಶ್ರೀಯುತ ಸಿದ್ದು ಕೊಲ್ಲೂರವರು ಹಾಗೂ Bagalkote ಜಿಲ್ಲಾ ಕುಸ್ತಿ ಸಂಘದ ಅಧ್ಯಕ್ಷರಾಗಿರುವಂತಹ ದೇವಪ್ರಸಾದ್ ದೇಸಾಯಿ ಅವರು, ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರ್ ಆಗಿರುವಂತಹ ಶ್ರೀಯುತ ಸಾಬೀರ್ ಸರ್ ಅವರು ಮುಂದಿನ ಕುಸ್ತಿಗೆ.
ಸುದೀಪ್ ಪೈಲ್ವಾನ್ ರಬಕವಿ, ಜಾಕೀರ್ ಮಹಾಲಿಂಗಪುರ್, ಸುದೀಪ್ ಜಾಕೀರ್ ಮಧ್ಯ ಭರ್ಜರಿ ಹೋರಾಟ. ಒಂದು ಕಡೆ ಚಡ್ಡಿಯಲ್ಲಿ ಸುದೀಪ್. ಈಗ 24 ನಂಬರ್ ಏನು ಕುಸ್ತಿ ನಾಯಕರು ಪೈಲ್ವಾನ್ರ ನಿಮ್ಮ ಡಾಲ್ ಐತ್ರಿ. ನಮ್ಮ ಯಲ್ಲಪ್ಪಣ್ಣ ತುರಾದಿ ಅವರು, ಹೌದಲ್ಲ? ತುರಾದಿ ಅಣ್ಣವ್ರು ಡಾಲ್ ಇಟ್ಟಾರ. ಯಾರು ವಿಜಯಶಾಲಿ ಕಿರಿ ಅವ್ರಿಗೆ ಮತ್ತ ಸಮಾಜ ಡಾಲ್ ಕೊಡಂಗಿಲ್ಲ. ಮತ್ತ ಸಂಚಾರಿ ಹಂಗ ಹೋಗ್ತೈತಿ ನೋಡ್ರಿ ಮುಂದದ ಮಾಡಿ. ಮತ್ತೊಂದು ಕುಸ್ತಿಗೆ ಚಾಲನೆ. 23 ನಂಬರ್ ಕುಸ್ತಿ ಸಮ್ಯದ ಪೈಲ್ವಾನ ಹೈಂಗ್ರಿ ಜಾಮೀದ್ ಮಾಲಿಂಗ್ಪುರ್. ಹೈಂಗ್ರಿಯ ಬಹಳ ಉತ್ತಮ ಪೈಲ್ವಾನರಲ್ಲಿ ಒಬ್ಬರೀಗ ಸಮ್ಯದ ಪೈಲ್ವಾನ ಹೈಂಗ್ರಿ. ತಾಲೀಮು ಪುನಃ ಅಲ್ಲಿ ಇಲ್ಲಿ ಎಲ್ಲ ಅಡ್ಡಾಡಿ ಬಂದಾರ. ಯಾಕಂದ್ರೆ ಒಬ್ಬರ ಹಳ್ಳಿಯ ಹೈಂಗ್ರಿ ಪೈಲ್ವಾನರು ಸಹ ಏನಾರೇ ಒಂದು ಹೊಸಾದ ಬದಲಾವಣೆ ಆ ಒಂದು ಗ್ರಾಮಕ್ಕೆ ಕೊಡಬೇಕು, ಕೊಡುಗೆ ನೀಡಬೇಕು ಅಂತಕ್ಕಂಥ ಹುಮ್ಮಸ್ಸು. ನೋಡೋಣ ಇವತ್ತು ಏನಾದ್ರು ಹೊಸತನವನ್ನು ನೋಡ್ಬೇಕು. ಹಾಗೆ ಆ ಕುಸ್ತಿಯ ನಿರ್ಣಾಯಕರಾಗಿ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ನಿರ್ಣಾಯಕರಾಗಿ ತಾವು ಸೇವೆ ಮಾಡ್ತಾ ಇದ್ದಾರೆ.